Hi hello welcome back to my YouTube channel. ಇವತ್ತು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಮನೆಯಲ್ಲೇ ಈಸಿಯಾಗಿ ಹೇಗೆ ವ್ಯಾಕ್ಸ್ನ ತಯಾರು ಮಾಡ್ಬೋದಂತ, ಶುಗರ್ ವ್ಯಾಕ್ಸ್ನ ಹೇಗೆ ಪ್ರಿಪೇರ್ ಮಾಡೋದಂತ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಈ ಡೌಟ್ ಇರುತ್ತೆ, ಶುಗರ್ ವ್ಯಾಕ್ಸ್ನ ಫೇಸ್ಗೆ ಅಪ್ಲೈ ಮಾಡ್ಬೋದಾ ಅಂತ. ಹೌದು, ಡೆಫಿನೆಟ್ಟಾಗಿ ಅಪ್ಲೈ ಮಾಡ್ಬೋದು. ಶುಗರ್ ವ್ಯಾಕ್ಸ್ನ ಯೂಸ್ ಮಾಡಿಕೊಂಡು ಕೈಯಲ್ಲಿರೋ ಕಾಲಲ್ಲಿರೋ ಅನ್ವಾಂಟೆಡ್ ಹೇರ್ಸ್ನ ಕೂಡ ರಿಮೂವ್ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶುಗರ್ wax ಮಾಡೋಕ್ಕೆ ಒಂದು ಕಪ್ ಆಗುವಷ್ಟು ಶುಗರ್ ತೊಗೊಂಡಿದ್ದೀನಿ. ಕಾಲು ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನಿಂಬೆ ರಸ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಸ್ಟವ್ ಆನ್ ಮಾಡಿದೆ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಶುಗರ್ ಹಾಗೆ ಕಾಲು ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ನಿಂಬೆ ರಸ ಹಾಕೋತಾ ಇದ್ದೀನಿ. ನಿಂಬೆಹಣ್ಣಿನ ರಸ ತಗೊಂಡಿದ್ರಲ್ವ, ಅದೇ ಸೇಮ್ ಮೆಷರ್ಮೆಂಟಲ್ಲಿ ನೀರು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಹನಿ ಯೂಸ್ ಮಾಡ್ಬೋದು. ನಾನು ಹನಿ ಯೂಸ್ ಮಾಡ್ತಾಯಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈ ಇಂಗ್ರೀಡಿಯೆಂಟ್ಸ್ ಹಾಕಿ ಆದಮೇಲೆ ನಾನಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಕರಗಿ ಆದಮೇಲೆ ಈಗ ನಾನು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಶುಗರ್ ನೀಟಾಗಿ ಕರಗಿದೆ. ಶುಗರ್ wax ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ, ಇದಕ್ಕೆ ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಫೈವ್ ಮಿನಿಟ್ಸಲ್ಲಿ ನೀವು ರೆಡಿ ಮಾಡ್ಕೋಬೋದು. ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಕೊಂಡು ತುಂಬ ದಿನಗಳ ಕಾಲ ಯೂಸ್ ಮಾಡ್ಬೋದು. wax ಮಾಡ್ಕೊಳ್ಳೋದು ಪೇಯ್ನ್ಫುಲ್ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಇಲ್ಲಿ wax ಮಾಡ್ಕೊಳ್ಳೋದು ಪೇಯ್ನ್ಫುಲ್ ಇರಲ್ಲ. ಫಸ್ಟ್ ಅಥವಾ ಸೆಕೆಂಡ್ ಟೈಮ್ ನಿಮ್ಗೆ ಹಾಗೆ ಅನಿಸುತ್ತೆ ಅಷ್ಟೇ. ನೀವೇ ನೋಡ್ತಾ ಇರ್ಬೋದು ವೈಟ್ ಇರೋ ನೀವೇ ನೋಡ್ತಾ ಇರ್ಬೋದು ವೈಟ್ ಇರೋದು ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಯೆಲೋಯಿಶ್ ಕಲರ್ ಬಂದಿದೆ. ಇದಾಗಿದೆಯಾ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ನೀವು ಒಂದು ಬೌಲಿಗೆ ನೀರು ತಗೊಳ್ಳಿ, ಒಂದು ಅಥವಾ ಎರಡು ಡ್ರಾಪ್ ಆಗುವಷ್ಟು ವ್ಯಾಕ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ತಗೊಂಡಾಗ ಇದು ಈಸಿಯಾಗಿ ನಿಮ್ಮ ಕೈಗೆ ಬರಬೇಕು. ಮತ್ತು ಇದು ತುಂಬ ಗಟ್ಟಿಯಾಗಿರಬಾರ್ದು. ಗಟ್ಟಿಯಾಗಿದ್ದರೆ ನಿಮಗೆ wax ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ತೆಳುವಾಗಿ ಕೈಯಲ್ಲಿ ಬರೋ ಥರ ಇದ್ದರೆ ಆಯಿತು. ಈಗ ಸ್ಟವ್ ಆಫ್ ಮಾಡಿಕೊಂಡು ಕೂಲ್ ಆಗೋಕ್ಕೆ ಬಿಡಿ. wax ರೆಡಿ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ, ಅದರಿಂದ ನಿಮ್ಮ ಸ್ಕಿನ್ ಕೂಡ ಬರ್ನ್ ಆಗುತ್ತೆ.
ಈಗ ಶುಗರ್ ವ್ಯಾಕ್ಸ್ನ ನಾನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದು ಈಗ ಉಗುರು ಬೆಚ್ಚಗಿದೆ, ಇಷ್ಟು ಬಿಸಿ ಇದ್ದರೆ ಸಾಕು. ಅದರ ಜೊತೆಗೆ ನಾನಿಲ್ಲಿ ಒಂದು ಪೌಡರ್ ತಗೊಂಡಿದ್ದೀನಿ. ನೀವು ಯಾವುದಾದ್ರೂ ಪೌಡರ್ನ ಯೂಸ್ ಮಾಡ್ಕೋಬೋದು. ನೀವು ವ್ಯಾಕ್ಸ್ ಅಪ್ಲೈ ಮಾಡೋಕ್ಕೂ ಮೊದಲು ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ತರಹದ ಸನ್ಸ್ಕ್ರೀನ್ ಆಗಲಿ ಯಾವುದೇ ಕ್ರೀಮ್ ಆಗಲಿ ಇರಬಾರ್ದು, ನೀಟಾಗಿ ವಾಶ್ ಆಗಿರಬೇಕು. ಈಗ ಪೌಡರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಪೌಡರ್ನ ಯೂಸ್ ಮಾಡೋದ್ರಿಂದ ವ್ಯಾಕ್ಸ್ ನೀಟಾಗಿ ಮಾಡ್ಕೋಬೋದು. ನೀವು ವ್ಯಾಕ್ಸ್ ಅಪ್ಲೈ ಮಾಡಿಕೊಳ್ಳುವಾಗ ಹೇರ್ ಗ್ರೋತ್ ಯಾವ ಡೈರೆಕ್ಷನ್ನಲ್ಲಿದೆ ಆ ಡೈರೆಕ್ಷನಲ್ಲಿ ವ್ಯಾಕ್ಸ್ ಅಪ್ಲೈ ಮಾಡ್ಕೋಬೇಕು. ಅದಾದಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ರಿಮೂವ್ ಮಾಡಬೇಕು. ಆಗಷ್ಟೇ ಹೇರ್ ನೀಟಾಗಿ ರಿಮೂವ್ ಆಗುತ್ತೆ. ಈಗ ವ್ಯಾಕ್ಸ್ ಸ್ಟ್ರಿಪ್ಸ್ನ ಇಟ್ಕೊಂಡು ನಾನು ಆಪೋಸಿಟ್ ಡೈರೆಕ್ಷನಲ್ಲಿ ರಿಮೂವ್ ಮಾಡ್ಕೋತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಪ್ರೊಸೀಜರ್ನ ನೀವು ಫಾಲೋ ಮಾಡಿ. ಈಗ ನೀವೇ ನೋಡ್ತಾ ಇರ್ಬೋದು ಹೇರ್ ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಅಂತ. ವ್ಯಾಕ್ಸ್ ಅಪ್ಲೈ ಮಾಡೋಕ್ಕೆ ವುಡನ್ ಸ್ಟಿಕ್ ಬೇಕಂತ ಏನಿಲ್ಲ, ಸ್ಪೂನ್ ಬ್ಯಾಕ್ ಸೈಡಿಂದ ಕೂಡ ನೀವು ಅಪ್ಲೈ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಈಸಿಯಾಗಿ ಹೇರ್ ರಿಮೂವ್ ಆಯಿತು ಅಂತ. ಸ್ಟ್ರಿಪ್ಸಲ್ಲೂ ಕೂಡ ಕಾಣಿಸ್ತಾ ಇದೆ ಹೇರ್ ಎಷ್ಟು ನೀಟಾಗಿ ಎಲ್ಲ ರಿಮೂವ್ ಆಗಿದೆ ಅಂತ.
ಶುಗರ್ ವ್ಯಾಕ್ಸ್ ನಿಮಗೆ ಔಟ್ ಆಫ್ ಶಾಪ್ಗಳಲ್ಲೂ ಸಿಗುತ್ತೆ. ಆದರೆ ತುಂಬ ಜನಕ್ಕೆ ಸ್ಕಿನ್ನು ಸೆನ್ಸಿಟಿವ್ ಇರೋದ್ರಿಂದ ಈ ಥರ ಶುಗರ್ ವ್ಯಾಕ್ಸ್ನ ಮನೇಲೇ ರೆಡಿ ಮಾಡಿಕೊಂಡು ವ್ಯಾಕ್ಸ್ ಮಾಡ್ಕೊಳ್ಳೋದ್ರಿಂದ ಅವ್ರ ಸ್ಕಿನ್ನಲ್ಲಿರೋ ಅಲರ್ಜೀಸ್ ಎಲ್ಲ ಕಮ್ಮಿ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.